ಹಲೋ ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my channel Venkatalakshmi vlog. ನೋಡಿ ಫ್ರೆಂಡ್ಸ್, ಇವತ್ತು ನಿಮ್ಮ ಜೊತೆ ಒಂದು ವಿಷಯ ಶೇರ್ ಮಾಡ್ಕೊಳ್ಳೋಣ ಅಂತ ನಾನು ಇವಾಗ ವ್ಲಾಗ್ ಕಂಟಿನ್ಯೂ ಮಾಡಿದೆ. ಯಾಕಂದರೆ ಒಂದು ವಿಷಯದ ಬಗ್ಗೆ ಯಾಕೋ ತುಂಬ ಕಷ್ಟ ಅನಿಸ್ತು ಫ್ರೆಂಡ್ಸ್, ನಿಜವಾಗ್ಲೂ ತುಂಬ ಬೇಜಾರಾಯಿತು. ಬಟ್ ಡೆಫಿನೆಟ್ಲಿ ಈ ವಿಡಿಯೋ ನಿಮ್ಮ ಹತ್ರ ನಾನು ಈ ಒಂದು ಮೂಮೆಂಟು ನಿಮ್ಮ ಹತ್ರ ಶೇರ್ ಮಾಡಿಕೊಳ್ಳೇಬೇಕು ಅಂತ ಮನಸ್ಸಿಗೆ ಅನ್ನಿಸ್ತು. ಅದಕ್ಕೋಸ್ಕರ ನಿಮ್ಮ ಹತ್ರ ಈ ವಿಷಯನ ನಾನು ಶೇರ್ ಮಾಡ್ಕೊತ ಇದ್ದೀನಿ. ಇವಾಗ ನಾನು ಕೆಲಸ ಮಾಡೋವಾಗ ಆಂಟಿ ನಾನಿಬ್ಬರು ಇದ್ವಿ. ಆಂಟಿಗಿರ್ಬೋದು ಒಂದು ಎಪ್ಪತ್ತೈದು ವರ್ಷ ಇರ್ಬೋದು ಆಂಟಿಗೆ. ಎಪ್ಪತ್ತೈದು ವರ್ಷ ಇದ್ದರೆ ಅಣ್ಣ ಆಂಟಿ ಮಗನಿಗೆ ವಯಸ್ಸು ಬಂದುಬಿಟ್ಟು ಇರ್ಬೋದು ಒಂದು ಮೂವತ್ತೈದು ಮೂವತ್ತಾರು ವರ್ಷ ಇರ್ಬೋದು. ಆದರೆ ವಿಚಾರ ಏನಪ್ಪ ಅಂದರೆ, ಆಂಟಿ ನಾನಿಬ್ಬರು ಕೆಲಸ ಮಾಡ್ತಿರುವಾಗ ಆಂಟಿ ಕಣ್ಣಲ್ಲಿ ನೀರು ಪಳಪಳ ಅಂತ ಬಂದ್ಬಿಡ್ತು. ಪಳಪಳ ಅಂತ ಬಂದರೆ ಆಮೇಲೆ ನಾನು ಹಿಂಗೆ ತಿರುಗಿ ನೋಡ್ತೀನಿ, ಯಾಕೆ ಆಂಟಿ ಅಂತ ನಂದೆ. ಅವಣ್ಣ ಬ್ಯಾಗ್ ತಗೊಂಡು ಹೊರ್ಗಡೆ ಹೋದರು ಅಂಗಡಿಗೆ. ಹೊರಗಡೆ ಹೋದ್ರು. ನಂಗೆ ನಿಜವಾಗ್ಲೂ ನಂಗೆ ಹೇಳೋಕ್ಕೆ ತುಂಬ ಕಷ್ಟ ಆಗ್ತದೆ ಫ್ರೆಂಡ್ಸ್, ಆದರೂ ಹೇಳಲೇಬೇಕು, ಆದರೂ ವಿಷಯ ನಿಮ್ಮ ಜೊತೆ ಶೇರ್ ಮಾಡಿಕೊಳ್ಳೇಬೇಕು. ಅಟ್ಲೀಸ್ಟ್ ಅರ್ಥ ಮಾಡ್ಕೊಳ್ಳೋ ಮಕ್ಕಳು ಒಬ್ಬರಾದರೂ ಇಬ್ಬರಾದರೂ ಈ ವಿಡಿಯೋ ನೋಡಿ ಅರ್ಥ ಮಾಡ್ಕೋಬೇಕಂತ ಮನಸ್ಫೂರ್ತಿಯಾಗಿ ನಾನು ಆಸೆ ಪಡ್ತಾಯಿದ್ದೀನಿ. ಆಮೇಲೆ ಆಂಟಿ ಇದ್ಕೊಂಡು ನೋಡಿ, ಇವಾಗ ನಮ್ಮ ಮಗ ಬ್ಯಾಗ್ ತಗೊಂಡು ಹೋದ, ನಾನೇನಾದರೂ ಹೇಳಿದರೆ, ಏನಾದರೂ ಒಂದು ಕೆಲಸ ಹೇಳಿದರೆ ಅವನು ಮಾಡ್ತಿರಲಿಲ್ಲ. ಆದರೆ ಬೇರೆಯವ್ರಿಗೋಸ್ಕರ ಈಗ ಅವನು ಹೋಗ್ತಾನೆ. ನಾವು ನಾನೇನಾದರೂ ಹೇಳಿದ್ರೆ ನನಗೆ ಕಷ್ಟ ಆದರೂ ಪರವಾಗಿಲ್ಲ ಅಂತ ಹೇಳ್ಬಿಟ್ಟು ಹಾಗೆ ಇರ್ತಾನೆ. ಎಷ್ಟು ಕಾಲ ಚೇಂಜ್ ಆಯ್ತಲ್ವಾ, ಎಷ್ಟು ಬದಲಾವಣೆ ಆಯ್ತಲ್ವಾ ಅಂತ ತುಂಬ ಬೇಜಾರು ಮಾಡಿಕೊಂಡ್ರು. ಯಾಕೆ ನಾನು ಈ ಮಾತು ಹೇಳ್ತಿದ್ದೀನಂದರೆ, ಅಂದರೆ ತಾಯಿ ಮಾತಿಗೆ ಬೆಲೆನೇ ಇಲ್ಲ ಮಕ್ಕಳ ಹತ್ರ. ತುಂಬ ಕಷ್ಟ ಆಗುತ್ತೆ ಫ್ರೆಂಡ್ಸ್ ನಿಜವಾಗ್ಲೂ. ಇವಾಗಿರೋ ಸಿಚುವೇಷನಲ್ಲಿ ಇವಾಗ ನಮ್ಮ ಸುತ್ತಮುತ್ತನೇ ನಡೀತಾ ಇದೆ ಈ ಈ ವಿಚಾರ. ತುಂಬ ಕಷ್ಟ ಆಗುತ್ತೆ. ತಾಯಿ ತನ್ನ ಮಕ್ಕಳಿಗೋಸ್ಕರ ಎಷ್ಟು ಕಷ್ಟಪಡ್ತಾಳೆ, ಎಷ್ಟು ಅಡ್ಜಸ್ಟ್ ಮಾಡಿಕೊಂಡು ಎಷ್ಟೇ ಕಷ್ಟ ಆದರೂ ಅವ್ರ ಮುಂದೆ ನಗ್ನಗ್ತಾ ಇರ್ತಾರೆ. ಅಂಥ ತಾಯಿಗೋಸ್ಕರ ಕೆಲವು ಮಕ್ಕಳು ಅರ್ಥನೇ ಮಾಡ್ಕೊಳಲ್ಲ. ತುಂಬ ಬೇಜಾರಾಗೋಂಥ ಒಂದು ವಿಷಯ ಇದು ನಿಜವಾಗ್ಲೂ. ಅಷ್ಟು ಕಷ್ಟ ಆಗ್ತದೆ. ಆ ಆಂಟಿ ಕಣ್ಣಲ್ಲಿ ಅಷ್ಟು ನೀರು ಬಂತಂದರೆ ಮನಸ್ಸಿಗೆ ಎಷ್ಟು ಕಷ್ಟ ಆಗಿರ್ಬೋದು ಅಲ್ವಾ?
ಯಾಕಂದರೆ ನನ್ನ ನನ್ನ ವೀಡಿಯೋಸ್ ಎಲ್ಲ ಆಲ್ಮೋಸ್ಟು ಸುಮಾರು ಮಕ್ಕಳೇ ಜಾಸ್ತಿ ನೋಡ್ತಾರೆ. ಒಂದು ಹದಿನಾಲ್ಕು ವರ್ಷದಿಂದ ಇಪ್ಪತ್ತು ವರ್ಷ ಮಕ್ಕಳು ಒಳಗಡೆ ಜಾಸ್ತಿ ನನ್ನ ವೀಡಿಯೋಸ್ ನೋಡ್ತಾರೆ. ಬಟ್ ಅವ್ರಿಗೆಲ್ಲ ಅರ್ಥ ಆಗಬೇಕು ಅಂತೇಳ್ಬಿಟ್ಟೆ ನಾನು ಈ ಮಾತು ನಿಮ್ಗೆ ಹೇಳ್ತಿದ್ದೀನಿ. ಏನಾದರೂ ಇದ್ದರೆ ಫಸ್ಟು ತಾಯಿ ಹತ್ರ ಕುತ್ಕೊಂಡು ಮಾತಾಡಬೇಕು. ಇವಾಗ ಇರೋ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಎಷ್ಟೋ ಟೈಮ್ ಆ ತಾಯಿ ನಿಮಗೋಸ್ಕರ ಕೊಡ್ತಾಳೆ, ಆದರೆ ನೀವು ಮಾತ್ರ ಆ ತಾಯಿಗೋಸ್ಕರ ಟೈಮ್ ಕೊಡೋದೇ ಇಲ್ಲ. ನಾನು ಹೇಳ್ತೀನಿ ನೋಡಿ, ನನಗೆ ಗೊತ್ತಿರೋ ಅಷ್ಟು ನನ್ನ ಸುತ್ತಮುತ್ತ ನಡೀತಾ ಇರೋದು ಹೇಳ್ತೀನಿ. ನನ್ನ ಫ್ರೆಂಡ್ಸ್ ಸರ್ಕಲಲ್ಲೇ ಆಗಲಿ ಎಲ್ಲೇ ಆಗಲಿ ನಿಜವಾಗ್ಲೂ ಮಕ್ಕಳು ತಾಯಿಗೆ ಟೈಮ್ ಕೊಡೋದೇ ಇಲ್ಲ. ತುಂಬ ತಪ್ಪಿದು. ನಾನು ಹೇ ಕೋಪ ಬರ್ತಿದೆ ನನಗೆ ಕೆಲವೊಂದು ವಿಷಯಗಳಲ್ಲಿ ನಿಜವಾಗ್ಲೂ. ಇನ್ನು ಯಾವಾಗ ಇವು ಮಕ್ಕಳೆಲ್ಲ ಅರ್ಥ ಮಾಡ್ಕೊತಾರೆ ಅಮ್ಮನ್ನ? ಹಾಂ, ಬೆಳಗ್ಗೆ ಎದ್ದಾಗಿಂದ ನೈಟ್ ಮಲಗೋವರೆಗೂ ಅಮ್ಮನ ಮನಸ್ಸಲ್ಲಿ ಮನೆ, ಮಕ್ಕಳು, ಮನೆ, ಮಕ್ಕಳು, ಕೆಲಸ ಇಷ್ಟೇ ಇರುತ್ತೆ ಮೈಂಡಲ್ಲಿ. ಆದರೆ ನೀವು ಏನಾದರೂ ಒಂಚೂರು ಟೈಮ್ ಕೊಟ್ಟು, ಅಮ್ಮ ಊಟ ಮಾಡ್ದಾ, ಏನು ಮಾಡ್ತಿದೀಯಾ, ಹೆಂಗಿದೆಯಾ, ಒಂದು ಸ್ವಲ್ಪ ತಲೆನೋವಂತ ಸ್ವಲ್ಪ ಮಲಗಿದ್ರೂ ಪಕ್ಕದಲ್ಲಿ ಬಂದು ನೋಡಲ್ಲ ನೀವು. ಎಷ್ಟು ಕೇರ್ಲೆಸ್ಸಪ್ಪ ಈಗಿನ ಮಕ್ಕಳು, ತುಂಬ ಕೇರ್ಲೆಸ್ಸು. ನನಗೆ ಏನೇನೋ ಮಾತಾಡಬೇಕಂತ ನೆನೆಸ್ಕೊಂಡೆ, ನಂಗೆ ಏನು ಮಾತಾಡೋದಕ್ಕೂ ನನಗೆ ಆಗ್ತಾನೇ ಇಲ್ಲ ನಿಜವಾಗ್ಲೂ, ಅಷ್ಟು ಕೇರ್ಲೆಸ್ಸು. ಒಂಚೂರು ಅರ್ಥ ಮಾಡ್ಕೋಬೇಕಲ್ವಾ? ನೀವು ಮಾತ್ರ ಬ್ಯುಸಿ ಬ್ಯುಸಿ, ಓದೋದ್ರಲ್ಲಿ ಬ್ಯುಸಿ, ಆಮೇಲೆ ಫ್ರೆಂಡ್ಸ್ ಜೊತೆ ಬ್ಯುಸಿ, ಆಟ ಆಡೋದ್ರಲ್ಲಿ ಬ್ಯುಸಿ, ಎಲ್ಲ ಬ್ಯುಸಿ. ನೀವು ಸುಮ್ಮನೆ ವೇಸ್ಟಾಗಿ ಟೈಮ್ ವೇಸ್ಟ್ ಮಾಡೋದ್ರಲ್ಲಿ ಅದರಲ್ಲಿ ಒಂದು ಹತ್ತು ಹದಿನೈದು ನಿಮಿಷ ನಿಮ್ಮ ತಾಯಿಗೆ ಟೈಮ್ ಕೊಟ್ಟು ನೋಡಿರಿ, ಅವ್ರ ಮನಸ್ಸಲ್ಲಿರೋ ನೋವೆಲ್ಲ ನಿಮ್ಮ ಹತ್ರ ಹೇಳ್ಕೊತಾರೆ, ಅವ್ರಿಗಾಗೋ ಕಷ್ಟ ಎಲ್ಲ ನಿಮ್ಮ ಹತ್ರ ಹೇಳ್ಕೊತಾರೆ. ಫಸ್ಟ್ ಆಫ್ ಆಲ್ ಇವಾಗ ಮಕ್ ಮಕ್ಕಳ ಹತ್ರ ಹೋಗಿ ಒಂದು ತಾಯಿ ಕುತ್ಕೊಂಡು ಮಾತಾಡಬೇಕಂದ್ರೆ ಟೆನ್ಷನ್ನು. ಸುಮ್ಮನೆ ಅವ್ರ ಹತ್ರ ಕುತ್ಕೊಂಡು ಮಾತಾಡಿದ್ರೆ ಸುಮ್ಮನೆ ಟೆನ್ಷನ್ ಆಗಿಬಿಡುತ್ತೆ, ಮನ್ಸಿಗೆ ತುಂಬ ಕಷ್ಟ ಆಗುತ್ತೆ ಅಂತ ಹೇಳ್ಬಿಟ್ಟು ಅಲ್ಲಿವರೆಗೂ ತಗೊಬಂದಿದ್ದು ತಗೊಬಂದ್ಬಿಟ್ಟಿದ್ದಾರೆ ಮಕ್ಕಳು. ಕೆಲವು ಟೈಮಲ್ಲಿ ನಿಜವಾಗ್ಲೂ ಈಗ ಒಂದು ಇಪ್ಪತ್ತು ವರ್ಷ ಕೆಳಗಡೆನೇ ಒಂಥರ ಇತ್ತು, ಆದರೆ ಇವಾಗೇ ಒಂಥರ ಇದೆ. ಅವಾಗ ತುಂಬ ಯೋಚನೆ ಮಾಡ್ತಿದ್ರು, ಈಗಿನ ಮಕ್ಕಳು ಯೋಚನೆನೇ ಮಾಡಲ್ಲಪ್ಪ. ಯೋಚನೆ ಮಾಡ್ರಪ್ಪ, ಫಸ್ಟು ಮನೆಗೆ ತಂದೆ ತಾಯಿಗೆ ಟೈಮ್ ಕೊಡಿ. ನಿಮಗೆಷ್ಟು ತಂದೆ ತಾಯಿ ಟೈಮ್ ಕೊಡ್ತಾರೋ ನೀವೂ ಅಷ್ಟೇ ಟೈಮ್ ತಂದೆ ತಾಯಿಗೂ ಕೊಡಿರಿ. ಪೂರ್ತಿ ಟೈಮ್ ಅಂತಲ್ಲ, ಆಟ ಆಡಿರಿ, ಊಟ ಮಾಡಿರಿ, ಓಡಾಡಿರಿ, ಓದ್ರಿ, ಫ್ರೆಂಡ್ಸ್ ಜೊತೆನೂ ಒಂದು ಐದು ನಿಮಿಷ ಹೋಗಿ ಬನ್ನಿರಿ, ತಪ್ಪಿಲ್ಲ.
ಹಂಗಂತೇಳ್ಬಿಟ್ಟು ಫ್ರೆಂಡ್ಸ್ ಕರೆದಂತ ಹೇಳ್ಬಿಟ್ಟು ತಂದೆ ತಾಯಿನೇ ಸೈಡ್ಗೆ ಇಟ್ಬಿಟ್ಟು ಅವ್ರ ಮನ್ಸಿಗೆ ಕಷ್ಟ ಮಾಡಿಸ್ಬಿಟ್ಟು ಓಡೋಗೋದು ಅದು ಕರೆಕ್ಟ್ ಅಲ್ಲ, ಅದು ತುಂಬ ತಪ್ಪದು. ನಿಜವಾಗ್ಲೂ ಫ್ರೆಂಡ್ಸ್, ನನಗೆ ಕೆಲವೊಂದು ತುಂಬ ಮೂಮೆಂಟ್ಸ್ ಇದೆ ನಿಮ್ಮ ಹತ್ರ ಶೇರ್ ಮಾಡ್ಕೋಬೇಕಂತ ಹೇಳ್ಬಿಟ್ಟು, ತುಂಬ ಮಾತುಕತೆ ಇದೆ. ಆದರೆ ವೀಡಿಯೋಸ್ ಮಾಡೋಕ್ಕೆ ಟೈಮ್ ಇಲ್ಲ ನನಗೆ, ಅದಕ್ಕೋಸ್ಕರ ನಾನು ಮಾಡೋಕ್ಕಾಗಿಲ್ಲ. ಯಾಕಂದರೆ ನನ್ನ ಸುತ್ತಮುತ್ತ ಎಷ್ಟು ನಡೀತಾಯಿದೆ ಅಂದರೆ ಅಟ್ಲೀಸ್ಟ್ ನಾನು ಈಗ ಒಂದು ಹತ್ತು ಜನ ವೀಡಿಯೋ ನೋಡಿದ್ರೆ ಅದರಲ್ಲಿ ಒಬ್ಬರೋ ಇಬ್ಬರಾದರೂ ನೋಡಿ ಅರ್ಥ ಮಾಡ್ಕೊತಾರೆ ಅನ್ನೋದೇ ನನ್ನ ಒಂದು ಉದ್ದೇಶ, ನನ್ನೊಂದು ಆಸೆ. ಅಟ್ಲೀಸ್ಟ್ ಒಂದು ಒಬ್ಬರಾದರೂ, ಹತ್ತು ಜನ ನೋಡ್ತಾರಾ, ಅದರಲ್ಲಿ ಒಬ್ಬರಾದರೂ ನೋಡಿ ಹೋಗಿ ಕುತ್ಕೊಂಡು ಅವ್ರ ತಾಯಿ ಹತ್ರ ಪ್ರೀತಿಯಿಂದ ಇರ್ತಾರಂತ ಒಂದು ಆಸೆ. ತುಂಬ ಜನ ಮಕ್ಕಳು ತುಂಬ ಮಿಸ್ಟೇಕ್ ಮಾಡ್ತಾಯಿದ್ದೀರಾ, ಆದರೆ ಸ್ವಲ್ಪ ನೀವು ಅರ್ಥ ಮಾಡಿಕೊಂಡ್ರೆ ತುಂಬ ಒಳ್ಳೆಯದು. ಅರ್ಥ ಮಾಡ್ಕೊಂಡಿಲ್ಲ ಅಂದರೆ ತುಂಬ ಕಷ್ಟ ಆಗುತ್ತೆ. ನಿಮ್ಮ ತಾಯಿ ಇವಾಗ ನಿಮ್ಮ ಜೊತೆಯಲ್ಲಿದ್ದಾರೆ, ಇವಾಗ ನೋಡ್ಕೊಳ್ರಿ. ಇಲ್ದಿರೋವಾಗ ಹತ್ತರೆ ಸುರಿದ್ರೆ ಮಿಸ್ಸಿ ಅಂತ ಒಂದು ಮೆಸೇಜ್ ಹಾಕಿದ್ರೆ ಬರಲ್ಲ. ಇರೋವಾಗ ಅವ್ರನ್ನ ಪ್ರೀತಿಯಿಂದ ನೋಡ್ಕೊಳ್ರಿ. ಯಾಕಂದರೆ ಎಷ್ಟೋ ಜನ ಅವ್ರು ತಿನ್ನೋದನ್ನು ತೆಗೆದು ಸೈಡ್ಗಿಡ್ತಾರೆ ಮಕ್ಳಿಗೋಸ್ಕರ. ಅವ್ರು ತಿಂದಿಲ್ಲ ಅಂದರೂ ಪರವಾಗಿಲ್ಲ ಅಂತ ಸೈಡ್ಗಿಡ್ತಾರೆ ಮಕ್ಳಿಗೋಸ್ಕರ. ಪ್ಲೀಸಪ್ಪ, ಎಲ್ಲರಿಗೂ ನಾನು ದಯವಿಟ್ಟು ಕೇಳ್ಕೊತೀನಿ, ತಂದೆ ತಾಯಿಗೆ ಪ್ಲೀಸ್ ಟೈಮ್ ಕೊಡಿ, ಕುತ್ಕೊಂಡು ಅವ್ರ ಜೊತೆ ಮಾತಾಡಿ. ಬೆಳಗ್ಗೆಯಿಂದ ಸಂಜೆವರೆಗೂ ಎಷ್ಟೋ ಕಷ್ಟಪಟ್ಟಿರ್ತಾರೆ, ತುಂಬ ಕಷ್ಟಪಟ್ಟಿರ್ತಾರೆ. ಅವ್ರು ನಿಮ್ಗೆ ನಿಮ್ಮ ಹತ್ರ ಏನು ಕೇಳ್ಕೊಳ್ಳಲ್ಲ, ನೀವು ಅದು ಮಾಡಿ ನೀವು ಇದು ಮಾಡಿ ಅಂತ ಕೇಳ್ಕೊಳ್ಳಲ್ಲ. ಅವ್ರ ಜೊತೆ ಕುತ್ಕೊಂಡು ಒಂದು ಸ್ವಲ್ಪ ಹೊತ್ತು ಮಾತಾಡಿ, ಒಂದು ಗ್ಲಾಸ್ ನೀರು ಕೊಡಿ. ಆ ಬೆಳಗ್ಗೆಯಿಂದ ಕಷ್ಟಪಟ್ಟಿರೋ ಕಷ್ಟ ಎಲ್ಲ ಹೊರ್ಟೋಗುತ್ತೆ ಅವ್ರಿಗೆ. ನಿಮಗೋಸ್ಕರ ತಾನೇ ಅವ್ರು ಅಷ್ಟೊಂದು ಕಷ್ಟಪಡೋದು. ನೋಡಿ ಇವಾಗ, ಬಟ್ ನಂತರ ಎಷ್ಟೋ ಜನ ಇದೇ ಥರ ಇರ್ತಾರೆ. ಏನೇ ಒಂಚೂರು ಕೊಟ್ಟರು ತಿನ್ನೋದಕ್ಕೆ ಎತ್ಕೊಂಡೋಗಿ ಮಕ್ಳಿಗೆ ಕೊಡ್ತಾರೆ ನಿಜವಾಗ್ಲೂ. ಯಾಕಂದರೆ ತಿನ್ನೋಕ್ಕೆ ಮನಸ್ಸು ಬರಲ್ಲ, ಬಿಡಪ್ಪ ಮನೇಲಿ ಮಕ್ಕಳಿದ್ದಾರೆ ತಿಂತಾರೆ ಅಂತ ನೆನೆಸ್ಕೊತಾರೆ. ಅಷ್ಟೆಲ್ಲ ಯೋಚನೆ ಮಾಡಿ ಕಷ್ಟಪಟ್ಟು ಸಾಕಿದ್ರೆ ನೀವು ಒಂದೇ ಮಾತು ಸಿಂಪಲ್ಲಾಗಿ ಹೇಳ್ತೀರಿ, ನಿಂಗೇನು ಗೊತ್ತು ಮೋ, ನಿಂಗೇನು ಗೊತ್ತು ಅಂತ. ಹಂಗನ್ನವಾಗ ಒಂದು ಕೋಪ ಬರುತ್ತೆ ಅಂದರೆ ಅಷ್ಟಿಷ್ಟು ಕೋಪ ಬರಲ್ಲ, ಅಷ್ಟು ಕೋಪ ಬರುತ್ತೆ. ನಿಂಗೇನು ಗೊತ್ತು ಅಂತಾರೆ. ನಮ್ಗೆ ಗೊತ್ತಿಲ್ದಿರೇ ಇವ್ರನ್ನ ಇಷ್ಟೊಂದು ದೊಡ್ಡವ್ರು ಮಾಡಿದ್ದೀವ, ಎಷ್ಟೋ ಸರಿ ನಮ್ಮ ಹೊಟ್ಟೆನ ಕಟ್ಟಿ ನಾವು ತಿಂದಿರ ಅವ್ರಿಗಿಟ್ಟು ದೊಡ್ಡವ್ರು ಮಾಡಿದ್ದೀವ ಹೇಳಿ. ಮಾತು ಬಂದರೆ ನಿಂಗೇನು ಗೊತ್ತು, ನಿಂಗೇನು ಗೊತ್ತು, ನಿಮಗೇನು ಗೊತ್ತು?
ನಿಜವಾಗ್ಲೂ ಫ್ರೆಂಡ್ಸ್, ಇದ್ರ ಮುಂದಕ್ಕೆ ಇವು ಈ ಥರ ಸ್ವಲ್ಪ ವೀಡಿಯೋಸ್ ನೋಡಿಕೊಂಡು ನಾನು ಮಾಡ್ತೀನಿ. ಆದಷ್ಟು ಡೈಲಿ ವೀಡಿಯೋಸ್ ಹಾಕೋದಕ್ಕೆ ಟ್ರೈ ಮಾಡ್ತೀನಿ. ನನಗೆ ಗೊತ್ತಿರೋಷ್ಟು ನಾನು ನಿಮ್ಗೆ ಹೇಳ್ತೀನಿ. ನಿಮ್ಗೇನೇ ಗೊತ್ತಿದ್ದರೂ ನೀವು ಕಮೆಂಟ್ ಬಾಕ್ಸಲ್ಲಿ ಹೇಳಿ. ಓಕೆ ಫ್ರೆಂಡ್ಸ್, ಬಾಯ್. ಏನೋ ಗೊತ್ತೋ ಗೊತ್ತಿಲ್ಲದ್ರೆ ಏನಾದರೂ ತಪ್ಪಾಗಿ ಮಾಡಿದರೆ ಕ್ಷಮಿಸ್ಬಿಡಿ, ತಪ್ಪಾಗಿ ಮಾತಾಡಿದರೆ ಕ್ಷಮಿಸ್ಬಿಡಿ please. ಬಟ್ ಕೆಲವ್ರಿಗೂ ಮಕ್ಳಿಗೆ ಅರ್ಥ ಆಗಬೇಕಂತ ಉದ್ದೇಶದಿಂದ ನಾನು ಈ ವಿಡಿಯೋವನ್ನು ಮಾಡ್ತಿದ್ದೀನಿ. ಹಾಗೆ ನಮ್ಮ ಚಾನಲ್ನ please ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ.